ತುಂಬಿದ ಘಟ ಸರ್ಪದ ಮುಂದೆ ನಿನ್ನ ದರ್ಪ ತೋರಿಸಬೇಡ. ಕುತಂತ್ರದಲ್ಲಿ ಶಕುನಿಯ ಶಕ್ತಿ ಉಳ್ಳ ರಾವಣ ಸುರದಂತ ಜಯರಾಜ್, ಪಣ ತೊಟ್ಟರ ಘಟ ಸರ್ಪದಂತ ವಿಷ ತುಂಬಿದ ಮಡಿ ನಾಗರನ ಮುಂದೆ ದರ್ಪ ತೋರಿಸಿದರೆ ಈ ಭೂಮಿಯ ಮೇಲೆ ಉಳಿಯಲಾರ ಮಗನ. ಸೊಮ್ಮನಾಟ ಮಾಡದ ಇಲ್ಲಿಂದ ಹೊರಟು ಹೋಗುವುದನ್ನು ಕಲಿತುಕೋ.
ಲೇ ಪ್ರಭು, ಈ ಪ್ರಪಂಚಕ್ಕೆ ನಾನೇ ಧೀರ. ಅಮ್ಮೀರ ನಮ್ಮ ನಿನ್ನ ಕೆಟ್ಟ ಕಾರಸ್ಥಾನಕ್ಕೆ ನಾಂದಿ ಆಡಲು ಬಂದಿದ್ದಾನೆ ಈ ಜೈರಾಜ್. ನಿನ್ನಂತ ಬಗಳುವ ನಾಯಿಗಳಿಗೆ ಎದುರುವವನಲ್ಲ ಇವನು. ನಿನ್ನ ತಂಗಿಯ ಕಾಮ ಪುರಾಣ ಕೇಳಿದರೆ ನೀನು ಎದೆ ಹೊಡೆದ ಸಾಯುವ. ನಿನ್ನ ಮನೆಯ ಅಂತಸ್ತನ್ನು ಮರೆತು ನಿನ್ನ ಮನೆಯ ಆಳು ಆ ದಿಗಂತನ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಗೊತ್ತಾ?
ಲೇ ಜಯರಾಜ್, ಪ್ರತಿ ಮಾತುಗಳು ಎಂಚೆಂಚು ನನ್ನ ತಂಗಿಯ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುತ್ತೇನೆ ಮಗನೇ.
ಲೇ ಮಗನೇ,
ಹಣದಾಸೆಗಾಗಿ ಸೆರಗಾಸುವ ಕತ್ತರಿಸಿ ಈ ಭೂಮಿಯ ಮೇಲೆ ಬದುಕುವ ಈ ಭೂಮಿಯ ಮೇಲೆ ಚದುರಂಗದ ಸಿಪಾಯಿ ಅಂತ ಮೆರೆಯುತ್ತಿರುವ ನಿನ್ನ ಆಕ್ರೋಶಕ್ಕೆ ಎದರಿ ಬಿಲಿ ಸೇರುವನಲ್ಲ ಈ ಬಲರಾಮ.
ಲೇ ಪ್ರಭು, ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿದ ಗಂಡು ಕಲಿ, ನಿಮ್ಮಂತ ಪುಂಡರಿಗೆ ಮಿಂದ ಹುಲಿ. ಬದುಕಿದರೆ ಹುಲಿಯಂತೆ ಬದುಕುತ್ತೇನೆ, ಇಲಿಯಂತೆ ಬಾಳಲಾರೆ. ತಮ್ಮಿದ್ದರೆ ಎದುರುಗಡೆ ಬಂದು ನಿಂತು ರಣರಂಗದಲ್ಲಿ ಯುದ್ಧ ಮಾಡಬೇಕು. ಸುಮ್ಮನೆ ಬಗಳುವ ನಿನ್ನಂತ ನಾಮರ್ದನಿಗೆ ನಾನು ಎದರಲಾರೆ. ನನ್ನ ತಂಟೆಗೆ ಬಂದರೆ ನಡೆಯುವುದೇ ಬೇರೆ.
ತಂಟೆಗೆ ಬರುವುದು ನಾನಲ್ಲ.
ನೀನು ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡಿ ಈ ಕರೋಡಪತಿ ಮುಂದೆ ನಿಂತು ನನ್ನ ಕಿತ್ತುಕೊಂಡರೆ ನಿನ್ನನ್ನು ಬಿಡಲಾರ.
ಲೇ ಪ್ರಭಾ, ನೀನೇನು ನನ್ನ ಅಂತ್ಯ ಮಾಡುವುದಕ್ಕೆ ನೀನೇನು ಬ್ರಹ್ಮನಲ್ಲ. ತಾಕತ್ತಿದ್ರೆ ನೀನೇ ಬಾರೋ ಈ ಸಿಂಹದ ಬೇಟೆಗೆ. ನಾಯಿಗಳನ್ನು ಕರೆಸಬೇಡ.
ಲೇ ಜಯರಾಜ್, ಬೇಟೆ ಆಡುವ ಬೇಟೆಗಾರನಿಗೆ ಕುರಿಯಾದರೇನ ಸಿಂಹವಾದರೇನ, ಅವನಿಗೆ ಬೇಕಾಗಿರುವುದು ತಿನ್ನುವುದಕ್ಕೆ ಮಾಂಸ ಅಷ್ಟೇ.
ಲೇ ಲುಚ್ಚ, ಬೆತ್ತಲೆ ಆದ ಮಾತ್ರಕ್ಕೆ ತಾಯಿಯ ಲಾಡಿ ಬಿಚ್ಚುವ ನಿಮ್ಮಂತ ಕಾಮುಕರನ್ನು ಕಂಡ ಕಂಡಲ್ಲೇ ಗುಂಡಿಕ್ಕಿ ಕೊಲ್ಲುತ್ತಾರೆ ಈ ನಮ್ಮ ಕರುನಾಡಿನ ಜನ. ಏಯ್! ಇವನ ತಲೆ ಕೆಡಿಸಬೇಡ ಮಗನೇ. ಇವನ ಭಯಂಕರವಾದ ರೂಪವನ್ನು ಕಂಡರೆ ಮಿಡಿನಾಗರ ಸರ್ಪವಷ್ಟೇ ವಿಷ. ಇವನು ತಲೆ ಕೆಟ್ಟು ನಿಂತರೆ ಇಡೀ ಪ್ರಪಂಚದಲ್ಲಿ ನನಗೆ ಯಾರು ಎದುರಾಗಿರಬಾರದು ಮಗನೇ. ಸತ್ತಿಲ್ಲ ತಕ್ಷಣ ಶಾಲ ಸೇರಿಸಿ ಬಿಡುವೆ. ಏಯ್! ನೀನು ನನ್ನ ಕಾಲಿನ ಧೂಳಿಗೆ ಸಮವಿಲ್ಲ. ನನ್ನನ್ನೇನು ಅಂದ್ಕೊಂಡಿದ್ದೇನೆ ಮಗನೇ? ಇವನ್ನ ಟಚ್ ಮಾಡ್ಬೇಕಂದ್ರೆ
ಹೋಗು ಜಯರಾಜ್, ಹೋಗು.
ನಿಲ್ಸ. ಇವನ್ನ ಟಚ್ ಮಾಡ್ಬೇಕಂದ್ರೆ ಕಣ್ಣಲ್ಲಿ ಚಿರತೆಯ ನೋಟ ಇರಬೇಕು, ಗುಂಡಿಗೆಯಲ್ಲಿ ದಮ್ ಇರಬೇಕು, ಕೈಯಲ್ಲಿ ಗ್ರಿಪ್ ಇರಬೇಕು.
ಏಯ್! ಇದು ಯಾವುದು ನಿನ್ನಲ್ಲಿ ಕಾಣ್ತಾ ಇಲ್ಲ. ನಾನು ಸತ್ತ ನಾ ಮಾತ್ರ ನನ್ನ ಮಗನೇ. ಅಣ್ಣನ ರೂಪದಲ್ಲಿ ಬಂದ್ರೆ ವರ ಕೊಡ್ತಾನೆ. ಕೆಟ್ಟದಾಗಿ ಕಂಡರೆ ನಿನ್ನ ಮೈ ಚರ್ಮವನ್ನು ಸುರಿದು ಇದೇ ನಮ್ಮ ಊರಿನ ಬಾಗಿಲಿಗೆ ತೋರಣವಾಗಿ ಕಟ್ಟಿ ಬಿಡುವೆ. ಏಯ್, ನಾನು ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ರೆ.